ನನ್ನ ಹೆಸರು ನಾಗರತ್ನ ಹೆಬ್ಬಾರು, ಯಲ್ಲಾಪುರ ತಾಲೂಕು ಧುಣಗಾರ ಅಂತ ಊರು. ನಾನೀಗ ಈ ಸೀಸನಲ್ಲಿ ಆಗುವಂತಹ ಬಕ್ಕೆ ಹಣ್ಣಿನ ಮುಳ್ಕವನ್ನು ಮಾಡಿ ತೋರಿಸ್ಬೇಕು ಅಂತ ಇದ್ದೇನೆ. ಅದಕ್ಕೆ ಬೇಕಾಗುವ ಸಾಮಗ್ರಿಯ 1 ಕಪ್ ಅಕ್ಕಿ, 1 ಕಪ್ಪು ಬಕ್ಕೆ ಹಣ್ಣು ಸೊಳೆ, 1 ಕಪ್ಪು ಎಣ್ಣೆ. ಇದು ಕೊಬ್ಬರಿ ಎಣ್ಣೆ, ನಾವು ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. 1 ಕಪ್ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಮಾಡುವ ವಿಧಾನ, ನಾನು ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಬೇಕು. ಇದು ರುಬ್ಬು ಇಟ್ಟಂಥ ಹಿಟ್ಟು, ಇದನ್ನು ಉಪಯೋಗಿಸ್ತೇನೆ ಇವಾಗ. ಇದನ್ನು ಮಿಕ್ಸಿಗೂ ಹಾಕ್ಬೋದು, ಹಾಗೆ ಕೈಯಲ್ಲೂ ಹೆಚ್ಕೊಳ್ಬೋದು. ಇದನ್ನು ಮಾಡುವುದು ವಿಧಾನವನ್ನು ತೋರಿಸ್ತೇನೆ. ಇವಾಗ ಇದರಲ್ಲಿ ಒಂದು ಚೂರು ಬೆಲ್ಲ ಹಾಕಬೇಕು. ನಂತರ ಇದನ್ನು ಹೆಚ್ಚಿಟ್ಟಿದ್ದು ಇದೆ, ನಾನು ಹೆಚ್ಚಿಟ್ಟಿದ್ದು ಬೇರೆ ಇಟ್ಕೊಂಡಿದ್ದೇನೆ, ಅದನ್ನು ಇದಕ್ಕೆ ಹಾಕಿಟ್ಟಿದ್ದೇನೆ, ಅದನ್ನು ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಬೆಲ್ಲ ಮತ್ತು ಇದನ್ನು ಹಾಕಿ ಕಾಸ್ಕೊಳ್ಬೇಕು ಚೆನ್ನಾಗಿ. ಅದು ತೆಳ್ಳಗಾಗಿ ಬರ್ತದೆ. ಆಮೇಲೆ ತೆಳ್ಳಗಾದ ನಂತರ ಸ್ವಲ್ಪ ಕುದೀತಾ ಇದೆ. ಕುದೀತಾ ಇದ್ದ ತಕ್ಷಣ ಅದನ್ನು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಕಾಸಬೇಕು. ಅದಕ್ಕೆ ಹೀಗೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಬೇಕು, ಸ್ವಲ್ಪ ಅಕ್ಕಿ ಹಿಟ್ಟು ಇಟ್ಕೊಳ್ಬೇಕು, ಹಾಗೆ ಅಷ್ಟು ಹಾಕೋದಲ್ಲ. ಆಮೇಲೆ ಒಣಗಿದ ನಂತರ ಸ್ವಲ್ಪ ಇದಕ್ಕೆ ನಮ್ಮ ಇದರಲ್ಲಿ ಹಸಿ ಹಿಟ್ಟು ಅಂತ ಹೇಳ್ತೇವೆ, ಹಸಿ ಹಿಟ್ಟು ಸ್ವಲ್ಪ ಹಾಕಬೇಕು, ಒಣ ಹಿಟ್ಟು ಸ್ವಲ್ಪ ಹಾಕಬೇಕು. ನಾವು ಮುಳುಕ ಅಂತ ಹೇಳ್ತೇವೆ. ಇದು ಮಕ್ಕಳಿಗೂ ತುಂಬ ಇಷ್ಟಪಡೋದಿಲ್ಲ ಸಿಹಿ, ಆದರೂ ನಾವು ಮಾಡಿಕೊಡೋದು ತಿನ್ನಿ ಅಂತ ಹೇಳಿ. ಯಾವ ಸೀಸನ್ನಲ್ಲಿ ಯಾವ್ಯಾವ್ದು ಆಗ್ತದೋ ಅದು ತಿನ್ನಲಿ. ಈಗಿನ ಕಾಲದ ಮಕ್ಕಳಿಗೆ ಅದನ್ನೆಲ್ಲ ಗೊತ್ತಿರೋದಿಲ್ಲ ಅಲ್ಲ, ಬರೀ ಗೋಬಿ ಮಂಚೂರಿ ಅದು ಪಲಾವು ಅದನ್ನೇ ತಿಂತಾ ಇರ್ತಾರೆ. ಅಕ್ಕಿಯಿಂದ ಮಾಡೋದು ಸ್ವಲ್ಪ ಮಾಡಿದ್ರು ಬೇಡ ಬೇಡ ಅಂತ ಹೇಳ್ತಾರೆ, ಆದರೂ ತಿನ್ನಿ ಅಂತ ಹೇಳಿ ಮಾಡಿಕೊಡೋದು. ನಮ್ಮ ಕಾಲದಲ್ಲಿ ಮಾಡ್ತಿದ್ರು, ನಮ್ಮ ಅಜ್ಜಿ ಕಾಲದಲ್ಲಿ ಮಾಡ್ತಿದ್ರು ಅಂತ ಹೇಳಿ ತೋರಿಸೋದು ಅವರಿಗೆ. ನಾನೀಗ ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೇನೆ ಕಾಯಿಲೆ ಅಂತ ಹೇಳಿ. ಇದು ಒಣಗಿದೆ ಹಿಟ್ಟು, ಇದಕ್ಕೆ ಸ್ವಲ್ಪ ಒಣ ಹಿಟ್ಟು ಹಾಕಿ ಕಲಿಸ್ಕೊಂಡಿದ್ದೇನೆ. ನಮ್ಮ ಕಡೆ ಮುಳುಕ ಅಂತ ಹೇಳ್ತೇವೆ, ನಮ್ಮ ಬ್ರಾಹ್ಮಣರಲ್ಲಿ ಹೆಚ್ಚು ಮಾಡೋದಿದು.
ಇದನ್ನು ಹೀಗೆ ಮಾಡಿ, ಎಣ್ಣೆ ಕಾದಿದೆ. ಈಗ ಇದನ್ನು ಹೀಗೆ ಮಾಡಿ ಗೋಲ್ ಗೋಲ ಮಾಡಿ ಬಿಡಬೇಕು. ಅಕ್ಕಿಯಿಂದ ಮಾಡುವ ಕಜ್ಜಾಯ ಎಲ್ಲದೂ ರುಚಿಕರವಾಗಿರುವುದೇ. ಬೇರೆ ಥರದ್ರಲ್ಲಿ ಮಾಡ್ದಂಗೆ ಆಗೋದಿಲ್ಲ. ಬೇರೆ ಹಿಟ್ಟು, ಗೋಧಿ ಹಿಟ್ಟು, ಆ ಹಿಟ್ಟು ಅಂತ ಮಾಡ್ತಾರೆ ಮುಳ್ಕ. ಆದರೆ ಅಕ್ಕಿಲಿ ಮಾಡಿದ್ದೇ ತುಂಬ ಚಲೋ ಆಗಿರುತ್ತೆ. ಯಾವುದೇ ಕಜ್ಜಾಯ ಆದರೂ ಅಕ್ಕಿದೇ ತುಂಬ ಚೆನ್ನಾಗಿರೋದು. ಇದು ಬೇಯ್ತಾ ಬಂದಿದೆ ಈಗ. ಒಂಚೂರು ಬ್ರೌನ್ ಕಲರ್ ಆದರೆ, ಗೋಲ್ಡನ್ ಕಲರ್ ಬಂದರೆ ಚೆನ್ನಾಗಿತ್ತು. ಇದಾಗಿದೆ ಈಗ. ಇದು ರೆಡಿಯಾಗಿದೆ ಇವಾಗ. ಇದು ರೆಡಿಯಾಗಿದೆ. ಇದನ್ನು ಈ ತುಪ್ಪದ ಜೊತೆಗೆ ಹಚ್ಕೊಂಡು ತಿನ್ನಬೇಕು. ಹಾಗೆ ನೀವು ಮನೆಯಲ್ಲಿ ಮಾಡಿ ನೋಡಿ, ಇದನ್ನು ಹೇಗೆ ಮಾಡೋದು ಅಂತ ತೋರಿಸಿದ್ದೇನೆ. ಹಾಗೆ ನನಗೊಂದು ಲೈಕ್ ಕೊಡಿ. ಈ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಸಪ್ತಸ್ವರ ಸೇವಾ ಸಂಸ್ಥೆಗೂ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ.